Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಈ ದಿವಸದವು ಈ ದಿವಸದ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕೆ ನಾನು ನಿಮಗೆ ಸ್ತುತಿ ಸ್ತೋತ್ರ ಎಂಬ ಯಜ್ಞವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೂ ಈ ದಿವಸದ ಸಂದೇಶವನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ಅವರು ನಡೆಸಿ ಅವರು ಆಶೀರ್ವಾದ ಹೊಂದಿಕೊಳ್ಳುವಂತೆಯೂ ಅನೇಕರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆಯೂ ಅವರನ್ನು ಕೂಡ ಕ್ಷಮಿಸಿರಿ, ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ, ಹತ್ತು ಆಜ್ಞೆಗಳೇ ದೇವರ ಮಂಜೂಷವಾಗಿದೆ. ಅಂದರೆ ಹತ್ತು ಆಜ್ಞೆಗಳೇ ದೇವರ ಮಂಜೂಷವಾಗಿದೆ, ದೇವರ ಪ್ರಸನ್ನತೆ. ವಾಕ್ಯವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯ. ವಿಮೋಚನಾ ಕಾಂಡ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಹದಿನೈದರಿಂದ ಹದಿನೆಂಟರವರೆಗೆ. ವಿಮೋಚನಾ ಕಾಂಡ ಇಪ್ಪತ್ತ ನಾಲ್ಕು ಹದಿನೈದರಿಂದ ಹದಿನೆಂಟು. ಮೋಶೆ ಬೆಟ್ಟವನ್ನು ಹತ್ತಿದಾಗ ಮೇಘವು ಅದನ್ನು ಮುಚ್ಚಿಕೊಂಡಿತು. ದೇವರು ಮೋಶೆಯನ್ನು ಸೀನಾಯಿ ಬೆಟ್ಟಕ್ಕೆ ಕರೆದರು. ಕರೆದಾಗ ಮೋಶೆ ಏರಿದಾಗ ಆ ಇಡೀ ಬೆಟ್ಟವನ್ನು ದೇವರ ಆಶೀರ್ವಾದವು ಮುಚ್ಚಿಕೊಂಡಿತು ಎಂಬುದಾಗಿ. ಇದು ನಮ್ಮ ಜೀವಿತದಲ್ಲಿ ನಾವು ನೋಡುವಾಗ ನಮ್ಮನ್ನು ಕೂಡ ದೇವರು ಮಾತಾಡಲು ಕರೆದಾಗ, ನಾವು ದೇವರೊಂದಿಗೆ ಮಾತನಾಡುವಾಗ, ಅಂದರೆ ಈಗಿನ ಸಮಯದಲ್ಲಿ ಕೂಡ ಆ ಸ್ಥಳವೆಲ್ಲ ದೇವರ ಆಶೀರ್ವಾದ ತುಂಬಿರುತ್ತದೆ ಎಂಬುದಾಗಿ. ಯೆಹೋವನ ತೇಜಸ್ಸು ಸೀನಾಯಿ ಬೆಟ್ಟದ ಮೇಲೆ ನಿಂತಿತು. ದೇವರು ಸೀನಾಯಿ ಬೆಟ್ಟವನ್ನು ದೇವರು ಆರಿಸಿಕೊಂಡಿದ್ದಾರೆ. ಅಲ್ಲಿಗೆ ಮೋಶೆಯನ್ನು ಕರೆದರು. ಅಂದರೆ ಇದರ ಅರ್ಥ ಏನಪ್ಪ ಸೀನಾಯಿ ಬೆಟ್ಟ ಅಂದರೆ ದೊಡ್ಡ ಬೆಟ್ಟವೇ ಸೀನಾಯಿ ಬೆಟ್ಟ. ಅದಕ್ಕಿಂತಲೂ ದೊಡ್ಡ ಬೆಟ್ಟ ಯಾವುದಾಗಿದೆ? ಪರಲೋಕ. ದೇವರೇ ನಿಜವಾದ ಬೆಟ್ಟವಾಗಿದ್ದಾನೆ, ಅವರಲ್ಲಿ ಪ್ರಸನ್ನತೆ ಇರುವುದು ಎಂಬುದಾಗಿ. ಮತ್ತು ಆ ಮೇಘವು ಆರು ದಿನಗಳವರೆಗೆ ಬೆಟ್ಟವನ್ನು ಮುಚ್ಚಿಕೊಂಡಿತು. ಆ ದೇವರೊಂದು ಪ್ರಸನ್ನತೆ ಮೋಶೆ ಮೇಲೆ ಏರಿದಾಗ ಆರು ದಿವಸ ಮುಚ್ಚಿಕೊಂಡಿತ್ತು. ಆಗ ಯಾಕೆ ಆರೇ ದಿವಸ ಮುಚ್ಚಿಕೊಂಡಿತ್ತು ಎಂಬುದಾಗಿ ನಾವು ಇದನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ, ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನೋಡುವಾಗ ಆರು ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿದರು. ಅಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ. ಹಾಗೆ ಆರು ದಿವಸ ಅಲ್ಲಿ ಪ್ರಸನ್ನತೆ ಇತ್ತು, ದೇವರ ಕೆಲಸವೆಂಬುದಾಗಿ ಅದು ನಮಗೆ ಸೂಚಿಸುತ್ತದೆ. ಇದುವೇ ದೇವರ ಪ್ರಸನ್ನತೆಯಾಗಿದೆ.
ಏಳನೇ ದಿನದಲ್ಲಿ ಯೆಹೋವನು ಮೇಘದೊಳಗಿಂದ ಕೂಗಿ ಮೋಶೆಯನ್ನ ಕರೆದನು. ಏಳನೇ ದಿನ ಅಂದರೆ ಯಾವಾಗ? ಸಬ್ಬತ್ತು ದಿವಸ ಶನಿವಾರವಾಗಿದೆ. ಅವತ್ತು ದೇವರು ಮೋಶೆಯನ್ನು ಕರೆದರು, ಮಾತನಾಡಿದರು. ಇದು ನಮ್ಮ ಜೀವಿತಕ್ಕೂ ಕೂಡ ಸಬ್ಬತ್ತು ದಿವಸವನ್ನು ಮುಂದೆ ನಾವು ತಿಳಿದುಕೊಳ್ಳೋರಾಗಿದ್ದೇವೆ. ಹಾಗೆ ಶನಿವಾರ ದಿವಸವೂ ಕೂಡ ನಮ್ಮೊಂದಿಗೆ ದೇವರು ಮಾತನಾಡುವನಾಗಿದ್ದಾನೆ. ಆ ದಿವಸ ನಾವು ದೇವರೊಂದಿಗೆ ಮಾತನಾಡಬೇಕಾಗಿದೆ. ಆರು ದಿವಸದಲ್ಲಿ ದುಡಿಯಿರಿ, ಏಳನೇ ದಿವಸ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿರಿ ಎಂಬುದಾಗಿದ್ವಿ. ಆರು ದಿವಸ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ನಮಗೆ ದಿವಸ, ಏಳನೇ ದಿವಸ ನಾವು ದೇವರೊಂದಿಗೆ ಮಾತನಾಡುವುದು, ಪಶ್ಚಾತ್ತಾಪ ಪಡುವುದು, ಆ ಸಮಯದಲ್ಲಿ ದೇವರ ಆ ಪ್ರಸನ್ನತೆ ನಮ್ಮನ್ನು ಮುಚ್ಚಿಕೊಳ್ಳುವುದಾಗಿದೆ. ಹಾಗೆ ಏಳನೇ ದಿವಸದಲ್ಲಿ ಮೋಶೆಯೊಂದಿಗೆ ಮಾತನಾಡಿದರು. ಹಾಗೆ ಆ ಏಳನೇ ದಿವಸವನ್ನು ಕೂಡ ನಾವು ಪರಿಶುದ್ಧರನ್ನಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದರೆ ಆ ದೇವರು ಏಳನೇ ದಿವಸದಲ್ಲಿ ಏನೇನು ಮಾಡಬೇಕೆಂಬುದನ್ನು ಹೇಳಿದ ಹಾಗೆ ನಾವು ಮಾಡಿದರೆ ನಮ್ಮೊಂದಿಗೂ ದೇವರು ಮಾತನಾಡುವರಾಗಿದ್ದಾರೆ, ದೇವರ ಪ್ರಸನ್ನತೆ ಇರುತ್ತದೆ ಎಂಬುದಾಗಿ. ಹದಿನೇಳನೇ ವಚನ, ಯೆಹೋವನ ತೇಜಸ್ಸು ಬೆಟ್ಟದ ಶಿಖರದ ಮೇಲೆ ಪ್ರಜ್ವಲಿಸುವ ಬೆಂಕಿಯೋಪಾದಿಯಲ್ಲಿ ಇಸ್ರಾಯೇಲರಿಗೆ ಕಾಣಿಸಿತು. ದೇವರು ಬೆಂಕಿಯ ರೂಪದಲ್ಲಿ ಬೆಟ್ಟದಲ್ಲಿ, ಸೀನಾಯಿ ಬೆಟ್ಟದ ತಪ್ಪಲಲ್ಲಿ, ಅದಂದರೆ ಅದರ ಕೆಳಗೆ ವಾಸಿಸುತ್ತಿದ್ದ ಇಸ್ರಾಯೇಲರಿಗೆ ಬೆಟ್ಟದ ಮೇಲೆ ದೇವರು ಬೆಂಕಿಯ ರೂಪದಲ್ಲಿ ಕಾಣಿಸಿಕೊಂಡಿದ್ದಾರೆ ಹೊರತು ನಿಜ ರೂಪ ಕಾಣಲಿಲ್ಲ. ಹಾಗೆ ಇವತ್ತು ಕೂಡ ನಾವು ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಹಿಂದೆ ಯೇಸುಸ್ವಾಮಿ ಮನುಷ್ಯನ ಅವತಾರ, ಯೆಹೋವ ದೇವರು ಯೇಸು ಎಂಬ ನಾಮದಲ್ಲಿ ಮನುಷ್ಯನ ಅವತಾರವೆತ್ತಿ ಬಂದಾಗ ಮಾತ್ರ ನಮ್ಮ ಹಿರಿಯರು ಅಂದರೆ ಆಗ ನೋಡಿದರು. ಆಮೇಲೆ ಈಗಲೂ ಅದೇ ಬೆಂಕಿಯ ಉಪಾಧಿಯಲ್ಲಿ ತೇಜಸ್ಸನ್ನು ನಾವು ಕಾಣ್ತಾ ಇದ್ದೀವಿ. ಕೀರ್ತನೆಗಾರನು ಹೇಳ್ತಾ ಇದ್ದಾನೆ, ಆಕಾಶದಲ್ಲಿ ಗುಡುಗು ದೇವರ ಧ್ವನಿಯಾಗಿದೆ. ದೇವರು ವಿಮೋಚನಕಾಂಡ ಮೂರನೇ ಅಧ್ಯಾಯದಲ್ಲಿ ನೋಡುವಾಗ ಬೆಂಕಿಯ ರೂಪದೊಳಗೆ ಭೂಮಿಯಲ್ಲಿ ಮೋಶೆಯನ್ನು ಮೋಶೆ ಮೋಶೆ ಎಂಬುದಾಗಿ ಒಂದು ಪೊದೆ ಉರಿತಾ ಇರುವಾಗ ಅದರೊಳಗಿಂದ ಕರೆದರು ಎಂಬುದಾಗಿ. ಹಾಗೆ ಇವತ್ತು ಆಕಾಶದಲ್ಲಿ ಗುಡುಗು ಕೂಡ ಬಡ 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 ಅಂತ ಬಡಿದಾಗ ಜೋರಾಗಿ ಬಂದಾಗ ಸಿಡಿಲು ಬೆಂಕಿಯ ರೂಪದಲ್ಲಿ ಭೂಮಿಗೆ ಬರುತ್ತದೆ. ಇದುವೇ ದೇವರ ತೇಜಸ್ಸು, ಬೆಂಕಿಯ ರೂಪ, ಅದೇ ಸಿಡಿಲು ಆಗಿದೆ ಭೂಮಿಗೆ ಬರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಕೂಡ ನಮಗೆ ದೇವರು ಬೆಂಕಿಯ ರೂಪದಲ್ಲಿ ಭೂಮಿಗೆ ಇಳಿದು ಬರುವುದನ್ನು ನಾವು ಕಾಣ್ತಾ ಇದ್ದೇವೆ. ಇದು ಕೀರ್ತನೆಯಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇದುವೇ ದೇವರ ತೇಜಸ್ಸು, ಆ ಪ್ರಸನ್ನತೆಯಾಗಿದೆ. ಆದರೆ ಹದಿನೆಂಟನೇ ವಚನ, ಮೋಶೆ ಆ ಮೇಘದೊಳಗೆ ಪ್ರವೇಶಿಸಿ ಬೆಟ್ಟವನ್ನೇರಿದನು. ಅವನ ಬೆಟ್ಟದಲ್ಲಿ ಹಗಲಿರುಳು ನಲವತ್ತು ದಿವಸ ಇದ್ದರು. ನೋಡಿ, ಅಂಥ ಒಂದು ಸರ್ವ ಸೃಷ್ಟಿಕರ್ತನಾದ ದೇವರು, ಅಂತ ಪ್ರಸನ್ನತೆ ಬೆಂಕಿಯ ರೂಪದಲ್ಲಿ ಬಂದಂಥ ದೇವರು ಅವರ ಮೋಶೆಯನ್ನು ಮಾತ್ರ ದೇವರು ಬೆಟ್ಟಕ್ಕೆ ಕರೆದರು. ನಲವತ್ತು ದಿವಸ ಇದ್ದರು ನನ್ನ ಸಹೋದರ ಸಹೋದರಿಯರೇ. ಹಾಗೆ ಇವತ್ತು ದೇವರು ಕೂಡ ಯಾರ್ಯಾರನ್ನ ಕರಿಬೇಕು, ಯಾರ್ಯಾರನ್ನ ಆರಿಸಿಕೊಳ್ಳಬೇಕು ಅವರನ್ನು ಮಾತ್ರ ಕರೆಯುತ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ವರ. ನಲವತ್ತು ದಿವಸ ಅಲ್ಲಿ ಉಪವಾಸ, ಒಂದು ಗ್ಲಾಸು ನೀರು ಕೂಡ ಕುಡಿಯಲಿಲ್ಲ ಎಂಬುದಾಗಿ ನಾವು ಬೇರೆ ಕಡೆ ಇದನ್ನು ಓದುತ್ತಾ ಇದ್ದೇವೆ. ಹಾಗೆ ದೇವರು ಯಾರನ್ನು ಹೇಗೆ ಆರಿಸಿಕೊಳ್ಬೇಕೋ ಹಾಗೆ ಆರಿಸಿಕೊಳ್ಳುವವರಾಗಿದ್ದಾರೆ.
ಹಾಗೆ ಇವತ್ತು ನನ್ನ ಮತ್ತು ನಿಮ್ಮನ್ನು ಕೂಡ ದೇವರು ಕರೆದಿರುವುದಾದರೆ, ದೇವರ ಒಂದು ಪ್ರಸನ್ನತೆ ನಮ್ಮಲ್ಲಿ ಇರುವುದಾದರೆ, ನಮ್ಮನ್ನು ಒಂದೊಂದು ವಾರದಲ್ಲಿ ದೇವರು ನಡೆಸ್ತಾ ಇರುವುದಾದರೆ, ನಾವು ಕೂಡ ಏನಾಗಬೇಕಾದರೆ ಅಲ್ಲಿ ದೇವರು ಹೇಳಿದ ರೀತಿಯಲ್ಲಿ ನಾವೇ ನಡೆಯಬೇಕು. ಅದೇ ಸೀನಾಯಿ ಬೆಟ್ಟದಲ್ಲಿ ಮೋಶೆಯೊಂದಿಗಿದ್ದಂಥ ಪ್ರಸನ್ನತೆ, ಬೆಂಕಿಯ ರೂಪದಲ್ಲಿ ಭೂಮಿಗೆ ಇಳಿದು ಬಂದಂತಹ ದೇವರು ಇವತ್ತು ನಮ್ಮೊಂದಿಗೂ ಮಾತನಾಡುವವರಾಗಿದ್ದಾರೆ, ನಮ್ಮೊಂದಿಗೂ ನಮಗೂ ಬೆಂಕಿ ರೂಪದಲ್ಲಿ ಕಾಣಿಸಿಕೊಳ್ಳುವವರಾಗಿದ್ದಾರೆ. ಇದುವೇ ದೇವರ ಪ್ರಸನ್ನತೆಯಾಗಿದೆ. ನಿಜವಾಗಲೂ ಹಳೆ ಒಡಂಬಡಿಕೆ, ಮೋಶೆ ಧರ್ಮಶಾಸ್ತ್ರ, ಪ್ರವಾದಿಗಳ ಪ್ರವಚನ, ಹೊಸ ಒಡಂಬಡಿಕೆ ಯೇಸುಸ್ವಾಮಿಯ ಮಾತುಗಳು, ಸಾಕ್ಷಿಗಳ ಮಾತುಗಳು ಅನ್ನ ಕೇಳಿ ನಾವು ವಿಧೇಯರಾಗಿ ಜೀವಿಸುವುದಾದರೆ ಖಂಡಿತವಾಗಿ ಮೋಶೆಯಲ್ಲಿದ್ದಂಥ ದೇವರ ಪ್ರಸನ್ನತೆ ಇವತ್ತು ನಮ್ಮಲ್ಲಿ ಇರಬಹುದು. ನಮ್ಮೊಂದಿಗೂ ಕೂಡ ದೇವರು ಮಾತನಾಡುವವರಾಗಿದ್ದಾರೆ. ಇದಕ್ಕೆ ಈ ಬೆಳಗಿನ ಜಾವದಲ್ಲಿ ನಾನೊಂದು ಸಾಕ್ಷಿ ಕೊಡ್ತಾ ಇದ್ದೇನೆ. ನನ್ನ ಸಹೋದರ ಸಹೋದರಿಯರೇ, ಈಗ ಗಂಟೆ ನಾಲ್ಕು ಗಂಟೆ ಐವತ್ತ ಏಳು ನಿಮಿಷ ಬೆಳಗಿನ ಸಮಯದಲ್ಲಿ ಪ್ರತಿ ದಿವಸ ಇದೇ ಸಮಯದಲ್ಲಿ ನಾನು ಸಂದೇಶ ಕೊಡವನಾಗಿದ್ದೇನೆ. ನನಗೂ ಅನೇಕ ಕಷ್ಟ, ಸಂಕಟ, ದುಃಖಗಳ ಸಮಯದಲ್ಲಿ ದೇವರು ನನ್ನೊಂದಿಗೆ ಮಾತನಾಡಿದ್ದಾರೆ. ನೇರವಾಗಿ ವಾಣಿಯ ಮೂಲಕವೂ ಮಾತನಾಡಿದ್ದಾರೆ ಹಾಗೂ ಜ್ಞಾನದ ಮೂಲಕವೂ ಮಾತನಾಡಿದ್ದಾರೆ. ಯಾರೋ ಬೇರೆ ಒಂದು ಮನುಷ್ಯರ ರೂಪದಲ್ಲಿ ಕೂಡ ಮಾತನಾಡಿದ್ದಾರೆ. ಎಲ್ಲವೂ ನೆರವೇರಿದೆ, ಇವತ್ತು ನೆರವೇರುತ್ತಲೇ ಇದೆ. ಮುಂದೆ ಬರುವಂಥ ಒಂದೊಂದು ವಿಷಯಗಳನ್ನು ದೇವರು ನನಗೆ ತಿಳಿಯಪಡಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ನಿಮ್ಮ ಜೀವಿತದಲ್ಲಿ ಕೂಡ ಸಾಧ್ಯ. ಅದುವೇ ಆಗಿದೆ ದೇವರ ಪ್ರಸನ್ನತೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೆ ಈಗ ನಾವು ಹೋಗೋಣ. ಅರಣ್ಯಕಾಂಡ ಹತ್ತನೇ ಅಧ್ಯಾಯ ಮೂವತ್ತ ಮೂರರಿಂದ ಮೂವತ್ತ ಆರು. ಅವರು ಯೆಹೋವನ ಬೆಟ್ಟವನ್ನು ಬಿಟ್ಟು ಮೂರು ದಿನ ಪ್ರಯಾಣದಷ್ಟು ದೂರ ಹೋದರು. ಇಳಕೊಳ್ಳ ಸ್ಥಳವನ್ನು ನೋಡುವುದಕ್ಕೋಸ್ಕರ ಯೆಹೋವನ ಒಡಂಬಡಿಕೆಯ ಮಂಜೂಷವು ಆ ಮೂರು ದಿವಸ ಅವರ ಮುಂದಾಗಿ ಹೋಗುತ್ತಿತ್ತು. ದೇವರು ಮೋಶೆ ಸೀನಾಯಿ ಬೆಟ್ಟಕ್ಕೆ ಹೋದಾಗ ಅಲ್ಲಿಂದ ಬೆಟ್ಟವನ್ನು ಬಿಟ್ಟು ಮೂರು ದಿವಸ ಪ್ರಯಾಣದಷ್ಟು ದೂರ ಹೋದರು ಯಾರೋ ಇಸ್ರಾಯೇಲರು. ಹಾಗೆ ಹೋಗುವಾಗ ಆ ದೇವರ ಪ್ರಸನ್ನತೆ ಅಂದರೆ ದೇವರ ಮಂಜೂಷ ಅಂದರೆ ಯಾವುದು ದೇವರ ಪ್ರಸನ್ನತೆ, ದೇವರ ಮಂಜೂಷ, ಹತ್ತು ದಶಾಜ್ಞೆಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದೆ ಇವತ್ತೇ ಮುಂದಿನ ವಚನದಲ್ಲಿ ಓದಿಕೊಳ್ಳೋಣ ನಾವು. ದೇವರ ಹತ್ತು ದಶಾಜ್ಞೆಗಳು ಆಗಿದೆ ದೇವರ ಮಂಜೂಷ. ಇಸ್ರಾಯೇಲರನ್ನು ಅದು ನಡೆಸಿಕೊಂಡು ಹೋಗ್ತಾ ಇತ್ತು. ಮೋಶೆ ಸೀನಾಯಿ ಬೆಟ್ಟಕ್ಕೆ ಏರಿ ಹೋದ. ಇವರು ಸೀನಾಯಿ ಬೆಟ್ಟದ ತಪ್ಪಲಲ್ಲಿ ಇದ್ದು ಅಲ್ಲಿಂದ ಮೂರು ದಿವಸ ಅಂದರೆ ದೇವರ ಮಾತು ಇವರಿಗೆ ಕೇಳಿ ಸಹಿಸಿಕೊಳ್ಳಕ್ಕಾಗಲಿಲ್ಲ, ಭಯಪಟ್ಟರು. ಅಲ್ಲಿಂದ ಮೂರು ದಿವಸದಷ್ಟು ದೂರ ಹೋದರು ಇಸ್ರಾಯೇಲರು. ಆಗ ದೇವರ ಆ ಮಂಜೂಷ ಇದ್ದ ಸ್ಥಳವು ಏನಾಗ್ತಿತ್ತು? ಆ ಮಂಜೂಷ ಹಾಗೇ ಹೋಗ್ತಾ ಇತ್ತು. ಹಾಗೆ ಇಸ್ರಾಯೇಲರು ಅಂದರೆ ಈ ಲೇವಿಯರು ಈ ಮಂಜೂಷವನ್ನು ಹೊತ್ತುಕೊಂಡು ಹೋಗ್ತಾ ಇದ್ರು. ಅದು ಎಲ್ಲಿ ನಿಲ್ತು ಅಲ್ಲಿ ಇವರು ನಿಲ್ತಾ ಇದ್ರು. ಅದು ಯಾವಾಗ ಅಲ್ಲಿಂದ ಶೇಕಾಯಿ ಹೋಗಲು ಶುರುವಾಯಿತು, ಆಗ ಇಸ್ರಾಯೇಲರು ಕೂಡ ನಡೀತಾ ಇದ್ರು. ಈ ಹತ್ತು ದಶಾಜ್ಞೆ ಎಲ್ಲಿರ್ತದೋ ಅಲ್ಲಿ ದೇವರ ಮಂಜೂಷ ಹಾಗೆ ಇವತ್ತು ನಮ್ಮ ಹೃದಯದಲ್ಲಿ ಕೂಡ ದೇವರು ಹತ್ತು ದಶಾಜ್ಞೆಗಳನ್ನು ಬರೆ ಬರೆಯುವರಾಗಿದ್ದಾರೆ, ನಮ್ಮೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುವರಾಗಿದ್ದಾರೆ, ಮಾಡಿಕೊಂಡಿದ್ದಾರೆ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಹತ್ತು ದಶಾಜ್ಞೆಗಳಿಗೆ ನಾವು ಸರಿಯಾಗಿ ವಿಧೇಯರಾಗಿ ನಾವು ಜೀವಿಸುವುದಾದರೆ, ಪಶ್ಚಾತ್ತಾಪ ಪಡುವುದಾದರೆ ಆ ಖಂಡಿತವಾಗಿಯೂ ನಮಗೆ ನಮ್ಮಲ್ಲಿ ಕೂಡ ದೇವರ ಮಂಜೂಷವು ಇರುತ್ತದೆ. ನಮ್ಮನ್ನು ದೇವರು ನಡೆಸುವರಾಗಿದ್ದಾರೆ. ಅಂಥವರಲ್ಲಿ ದೇವರ ಪ್ರಸನ್ನತೆ ಇರುತ್ತದೆ. ಅವರು ಎಂದಿಗೂ ಮೋಶೆ ಧರ್ಮಶಾಸ್ತ್ರವನ್ನಾಗಲಿ, ಪ್ರವಾದಿಗಳ ಪ್ರವಚನವನ್ನಾಗಲಿ, ಯೇಸು ಸ್ವಾಮಿಯ ಹೊಸ ಒಡಂಬಡಿಕೆಯ ಮಾತುಗಳಾಗಿ ಕೂಡ ಚಾಚು ತಪ್ಪದೆ ವಿಧೇಯರಾಗಿ ಜೀವಿಸುತ್ತಾರೆ. ಒಂದು ವೇಳೆ ತಪ್ಪಾದರೆ ಪಶ್ಚಾತ್ತಾಪ ಪಡುವವರು ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ದೇವರ ಪ್ರಸನ್ನತೆ ಮತ್ತು ಮಂಜೂಷ, ದೇವರ ಹತ್ತು ಆಜ್ಞೆಗಳು. ಮುಂದಿನ ವಚನಕ್ಕೆ ಹೋಗೋಣ. ಅವರು ಪಾಳೆಯಿಂದ ಹೊರಡುವಾಗ ಹಗಲು ಹೊತ್ತಿನಲ್ಲಿ ಯೆಹೋವನ ಮೇಘವು ಅವರ ಮೇಲೆ ಇತ್ತು. ಹಗಲು ಟೈಮಲ್ಲಿ ಇಸ್ರಾಯೇಲರು ಎಲ್ಲಿಂದ ಹೊರಡಬೇಕಾಗಿ ಹತ್ತು ಆಜ್ಞೆಗಳು, ಹತ್ತು ದೇವರ ಮಂಜೂಷವು, ದೇವರ ಪ್ರಕಾಶವು, ಹತ್ತು ಆಜ್ಞೆ ಇದ್ದಲ್ಲಿ ಮೇಲೆ ದೇವರ ಪ್ರಕಾ ಮೇಘವು ಇರ್ತಿತ್ತು. ಅದು ಹೋಗಲು ಪ್ರಾರಂಭವಾದಾಗ ಹತ್ತು ಆಜ್ಞೆಗಳನ್ನು, ದೇವರ ಮಂಜೂಷವನ್ನು ಇಸ್ರಾಯೇಲರು ತಗೊಂಡು ಹೋಗ್ತಾ ಇದ್ರು ಲೇವಿಯರು. ಆಗಲ್ಲಿ ಏನಾಗ್ತಿತ್ತು, ಹಗಲು ಹೊತ್ತಿನಲ್ಲಿ ದೇವರ ಮೇಘ ಅಂದರೆ ಮೋಡದ ರೂಪದಲ್ಲಿ ದೇವರು ಮೇಲೆ ಹೋಗ್ತಾ ಇದ್ರು ಇಸ್ರಾಯೇಲರು ಹೋದಾಗೆ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಹತ್ತು ದಶಾಜ್ಞೆಗಳು, ಮೋ ದೇವರ ಮಾತುಗಳನ್ನು ಚಾಚು ತಪ್ಪದೆ ನಾವು ಪಾಲಿಸುವರಾದರೆ, ನಮ್ಮನ್ನು ದೇವರು ನಡೆಸುವುದಾದರೆ, ನಾವು ಯಾವ ದೇವರಿಗೆ ಭಯ ಭಕ್ತಿ ಇಟ್ಟು ನಾವು ದೇವರಿಗೆ ಹೆದರಿ ನಾವು ಜೀವಿಸುವುದಾದರೆ, ಅದೇ ದೇವರು ನಮ್ಮ ನಮ್ಮನ್ನು ಕೂಡ ಇವತ್ತು ಮೇಘದ ರೂಪದಲ್ಲಿ ಶಾಂತಿ, ಸಮಾಧಾನ, ನಿವಾಸವನ್ನು ಕೊಟ್ಟು ನಡೆಸ್ತಾ ಇರುವವರಾಗಿದ್ದಾರೆ. ಇದು ಕೂಡ ನನ್ನ ಜೀವಿತದಲ್ಲಿ ನಡೆದು ಹೋಗಿದೆ, ಈಗಲೂ ನಡೆಯುತ್ತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮಲ್ಲಿ ಕೂಡ ಇದು ಖಂಡಿತವಾಗಿಯೂ ಸಾಧ್ಯ. ಮೂವತ್ತೈದನೇ ವಚನ. ಯೆಹೋವನ ಮಂಜೂಷವು ಹೊರಡುವಾಗ ಮೋಶೆ, ಯೆಹೋವನೇ ಎದ್ದು ಹೊರಡನವಾಗಲಿ ಎಂದು ವೈರಿಗಳು ನಿನ್ನ ವೈರಿಗಳು ಚದರಿ ಹೋಗಲಿ, ನಿನ್ನ ಹಗೆಗಾರರು ಬೆಂಗುಟ್ಟು ಓಡಿ ಹೋಗಲಿ ಅಂತ ಹೇಳ್ತಾ ಇದ್ದ. ಹಾಗೆ ಯಾವಾಗ ದೇವರ ಪ್ರಸನ್ನತೆ ಅಲ್ಲಿ ಮೇಲೆ ಬಂದದ್ದು ಹೋಗ್ತಾ ಇರುವಾಗ ಇಸ್ರಾಯೇಲ್ ಹೋಗ್ತಾ ಇದ್ರು, ಆಗ ದೇವ ಮೋಶೆ ದೇವರಿಗೆ ಹೇಳ್ತಾ ಇದ್ದ, ಯೆಹೋವನೇ ಎದ್ದು ಹೊರಡನವಾಗಲಿ, ನಿನ್ನ ವೈರಿಗಳು ಚದರಿ ಹೋಗಲಿ, ನಿನ್ನ ಹಗೆಗಾರರು ಬೆಂಗುಟ್ಟು ಓಡಿ ಹೋಗಲಿ. ಹಾಗೆ ಇವತ್ತು ನಾವು ಕೂಡ ಒಂದು ಕಡೆ ಹೋಗ್ತಾ ಇರುವಾಗ ದೇವರ ನಾಮದಲ್ಲಿ ನಾವು ಕೂಡ ಇದೇ ರೀತಿ ಪ್ರಾರ್ಥನೆ ಮಾಡಿ ಹೋಗ್ತಾ ಇರಬೇಕು. ದೇವರೇ, ನಾನು ನೀನು ನಡೆಸ್ತಾ ಹೋಗ್ತಾ ಇದೀಯಾ, ನಿನ್ನ ಪ್ರಸನ್ನತೆ ಇರಲಿ, ನಾನು ನನಗೇನಾದರೂ ಅಲ್ಲಿ ನನ್ನ ವೈರಿಗಳು ಚದುರಿಗಳು ಇರುವುದಾದರೆ ಅವರೊಂದಿಗೆ ಅವರೊಂದಿಗೆ ನೀನೇ ಮಾತನಾಡು, ನೀನೇ ಯುದ್ಧ ಮಾಡಪ್ಪ, ನನ್ನಿಂದ ಅವರನ್ನು ನೀನೇ ತೊಲಗಿಸೆಂಬುದಾಗಿ ನಾವು ಕೂಡ ಪ್ರಾರ್ಥನೆ ಮಾಡಿ ಹೊರಡುವರಾಗಬೇಕು. ಅಂದರೆ ಪ್ರಾರ್ಥನೆಗೆ ಉತ್ತರ ಸಿಕ್ಕಬೇಕಾದರೆ ನಾವು ಹತ್ತು ದಶಾಜ್ಞೆಗಳಿಗೂ ದೇವರ ಎಲ್ಲ ವಾಕ್ಯಗಳಿಗೂ ವಿಧೇಯರಾಗಿ ಜೀವಿಸುವುದಾದರೆ ಮಾತ್ರ ದೇವರ ಪ್ರಸನ್ನತೆ ನಮ್ಮಲ್ಲಿ ಇರುತ್ತದೆ, ಇಲ್ಲದಿದ್ದರೆ ಸಾಧ್ಯವಿಲ್ಲ.
ಮೂವತ್ತಾರನೇ ವಚನ ಎಂದು ಹೇಳುವನು. ಅದು ನಿಂತಾಗ ಅವನು ಯೆಹೋವನೇ ಲಕ್ಷ ಇಸ್ರಾಯೇಲರ ಲಕ್ಷಾಂತರ ಕುಟುಂಬಗಳ ಮಧ್ಯದಲ್ಲಿ ತಿರುಗಿ ಬರೋಣವಾಗಲಿ ಎಂದು ಹೇಳುವನು. ಎಲ್ಲಿ ಆ ಮೇಘವು ನಿಲ್ತದೋ ಅಲ್ಲೇ ಇಸ್ರಾಯೇಲರು ಮಂಜೂಷವನ್ನು ಹತ್ತು ದಶಾಜ್ಞೆಗಳ ಶಿಲೆಗಳನ್ನು ಅಲ್ಲೇ ಇಟ್ಟು ಅಲ್ಲೇ ವಾಸ ಮಾಡ್ತಾ ಇದ್ರು. ಪುನಃ ಮೇಘವು ಹೊರಡುವಾಗ ಅಲ್ಲಿಂದ ಹೋಗ್ತಾ ಇದ್ರು ಅವರು. ಹಾಗೆ ನಾವು ನಿಂತ ಜಾಗದಲ್ಲಿ ಇರೋ ಜ ಎಲ್ಲಿದ್ದೇವೋ, ಎಲ್ಲಿ ಹೊರಡ್ತೇವೋ, ಎಲ್ಲಿ ನಿಲ್ತೇವೋ ಅಲ್ಲಿ ಕೂಡ ನಾವು ದೇವರಿಗೆ ಆ ಸಮಯದಲ್ಲಿ ಸ್ತೋತ್ರವನ್ನು ಸಲ್ಲಿಸುವರಾಗಿರಬೇಕು, ಮಾತನಾಡೋರಾಗಿರಬೇಕು ದೇವರೊಂದಿಗೆ. ಆಗ ದೇವರ ಪ್ರಸನ್ನತೆ ನಮ್ಮಲ್ಲಿ ಇರುತ್ತದೆ. ಇದೇ ದೇವರ ಮಂಜೂಷ ಮತ್ತು ಪ್ರಸನ್ನತೆ, ಹತ್ತು ದಶಾಜ್ಞೆಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶ ಕಾಂಡ ಹತ್ತನೇ ಅಧ್ಯಾಯ ಒಂದರಿಂದ ಐದರವರೆಗೆ. ಆ ಕಾಲದಲ್ಲಿ ಯೆಹೋವನು ನನಗೆ, ನೀನು ಮೊದಲಿನ ಕಲ್ಲಿನ ಹಲಿಗೆಗಳಂತೆ ಬೇರೆ ಎರಡು ಹಲಿಗೆಗಳನ್ನು ಸಿದ್ಧಪಡಿಸಿಕೊಂಡು ಬೆಟ್ಟವನ್ನು ಹತ್ತಿ ನನ್ನ ಬಳಿಗೆ ಬಾ ಮತ್ತು ಒಂದು ಮರದ ಮಂಜೂಷವನ್ನು ಮಾಡಿಸಿಕೊಳ್ಳಬೇಕು. ನೀನು ಒಡೆದು ಬಿಟ್ಟ ಮೊದಲಿನ ಹಲಿಗೆಗಳಲ್ಲಿ ಬರೆದಿದ್ದ ಮಾತುಗಳನ್ನು ನಾನು ಈ ಹಲಿಗೆಗಳ ಮೇಲೆ ಬರೆಯುವೆನು, ತರುವಾಯ ನೀನು ಅವುಗಳನ್ನು ಆ ಮಂಜೂಷದಲ್ಲಿಡಬೇಕೆಂದು ಆಜ್ಞಾಪಿಸಿದನು. ದೇವರು ಹೇಳ್ತಾ ಇದ್ದಾರೆ, ಮೊದಲು ನಿನಗೆ ಎರಡು ಮಂಜೂಷವನ್ನು ನಾನು ಕೊಟ್ಟೆ, ಅದನ್ನು ನೀನು ಒಡೆದು ಹಾಕುದ್ದೀಯಾ. ಪುನಃ ಎರಡು ಹಲಿಗೆಗಳನ್ನು ಹಲಿಗೆಗಳನ್ನು ತೆಗೆದುಕೊಂಡು ಬಾ ನೀನು, ಮತ್ತೆ ಆ ಹಲಿಗೆಗಳ ಮೇಲೆ ನನ್ನ ವಾಕ್ಯಗಳನ್ನು ನಾನು ಬರೆಯುವೆನೆಂಬುದಾಗಿ. ಮೊದಲು ಹೋದಾಗ ದೇವರು ಕೊಟ್ಟಾಗ ಇಸ್ರಾಯೇಲರು ವಿಗ್ರಹಗಳನ್ನು ಮಾಡಿಕೊಂಡು ಆರಾಧಿಸಿದಾಗ ಮೋಶೆ ತೆಗೆದುಕೊಂಡು ಬಂದಾಗ ಅವನಿಗೆ ಕೋಪ ಬಂದು ಅದನ್ನು ಒಡೆದು ಪುಡಿ ಪುಡಿ ಮಾಡಿ ಅವರಿಗೆ ಕುಡಿಸಿದನು, ಈ ಶಾಪಕ್ಕೆ ನೀವೇ ಹೋಗಿ ಎಂಬುದಾಗಿ. ಹಾಗೆ ಇವತ್ತು ದೇವರ ಆಜ್ಞೆಗಳನ್ನು ಯಾರು ಕೈಗೊಳ್ಳುವುದಿಲ್ಲವೋ, ಯಾರು ಕೇಳುವುದಿಲ್ಲವೋ, ಮತ್ತೆ ಪ್ರಾಪಂಚಿಕ ವಿಷಯಕ್ಕೆ ಹೋಗುವುದಾದರೆ ಅದರ ಶಾಪವನ್ನು ಅವರವರ ಮೇಲೆ ಬರುತ್ತದೆ ಎಂಬುದಾಗಿ ವಾಕ್ಯವು ನಮಗೆ ತಿಳಿಸಲ್ಪಡುತ್ತದೆ. ಪುನಃ ದೇವರು ಮೋಶೆಗೆ ಹೇಳ್ತಾ ಇದ್ದಾರೆ, ಮತ್ತೆ ನೀನು ಎರಡು ಹಲಿಗೆಗಳನ್ನು ತಗೊಂಡು ಬಾ, ನಾನು ಅದರ ಮೇಲೆ ಬರೆಯುವೆನು, ಬರೆದಿದ್ದ ಮಾತುಗಳನ್ನು ನಾನು ಹಲಿಗೆ ಮೇಲೆ ಬರೆಯುವೆನು, ತರುವಾಯ ನೀನು ಅವುಗಳನ್ನು ಮಂಜೂಷದಲ್ಲಿಡಬೇಕೆಂದು ಆಜ್ಞಾಪಿಸಿದನು. ಮಂಜೂಷವೇ ಹತ್ತು ದಶಾಜ್ಞೆಗಳಾಗಿವೆ, ಅದನ್ನು ಇಡುವ ಸ್ಥಳದಲ್ಲೇ ಇಡಬೇಕು ಎಂಬುದಾಗಿ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಹತ್ತು ಆಜ್ಞೆಗಳು ಇರುವುದಾದರೆ ಅದಕ್ಕೆ ವಿಧೇಯರಾಗಿ ಜೀವಿಸಿದರೆ ನಮ್ಮ ಶರೀರವು ಕೂಡ, ನಾವು ಕೂಡ ದೇವರಿಗೆ ಏನಾಗಿದ್ದೇವೆ? ಮಂಜೂಷವಾಗಿದ್ದೇವೆ. ಇದುವೇ ಪ್ರಸನ್ನತೆ. ಮೂರನೇ ವಚನ. ಆದ ಕಾರಣ ನಾನು ಜಾಲಿ ಮರದಿಂದ ಮಂಜೂಷವನ್ನು ಮಾಡಿಸಿ ಮೊದಲಿನ ಕಲ್ಲಿನ ಹಲಿಗೆಗಳಂತೆ ಬೇರೆ ಎರಡು ಹಲಿಗೆಗಳನ್ನು ಸಿದ್ಧಪಡಿಸಿ ಎರಡು ಹಲಿಗೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬೆಟ್ಟವನ್ನು ಹತ್ತಿದೆನು. ದೇವರು ಹೇಳಿದಾಗೆ ಮೋಶೆ ಏನು ಮಾಡ್ದ? ಎರಡು ಜಾಲಿ ಮರದ ಹಲಿಗೆಗಳನ್ನು ಹತ್ತು ಹತ್ತು ದಶಾಜ್ಞೆಗಳಿಗೋಸ್ಕರ ಕೈಯಲ್ಲಿ ಹಿಡಿದುಕೊಂಡು ಮಾಡಿಸಿಕೊಂಡು ಏನು ಮಾಡ್ದ? ದೇವರು ಹೇಳಿದಾಗೆ ಸೀನಾಯಿ ಬೆಟ್ಟಕ್ಕೆ ಹೋದ. ನಾಲ್ಕನೇ ವಚನ.
ಯೆಹೋವನು ಬೆಟ್ಟದ ಮೇಲೆ ಅಗ್ನಿಜ್ವಾಲೆಯೊಳಗಿಂದ ನೀವು ಸಭೆ ಕೂಡಿದ ದಿನದಲ್ಲಿ ನಿಮ್ಮ ಸಂಗಡ ಹೇಳಿದ ಹೇಳಿದ ಮಾತುಗಳನ್ನು, ಅಂದರೆ ಆ ಹತ್ತು ಕಟ್ಟಳೆಗಳನ್ನು ಆತನು ಮೊದಲಿನಂತೆಯೇ ಹಲಿಗೆಗಳ ಮೇಲೆ ಬರೆದನು. ಯಾರು? ದೇವರು. ಮೋಶೆ ತಗೊಂಡು ಹೋದಾಗ ಮೊದಲು ಯಾವ ರೀತಿ ಹೇಳಿದರು ಹತ್ತು ದಶಾಜ್ಞೆಗಳನ್ನು ಮೊದಲು ದೇವರು ಬರೆದರು, ಆಮೇಲೆ ಮೋಶೆ ಮುಖಾಂತರ ಬರೆಸಿದರು ಎಂಬುದಾಗಿ ನಾವು ಹಿಂದಿನ ಸಂದೇಶದಲ್ಲಿ ಕೇಳಿದ್ದೇವೆ. ಇಲ್ಲಿ ಕೂಡ ಓದುವಾಗ ಮತ್ತೆ ದೇವರು ಮೋಶೆ ಮೋಶೆ ಮುಖಾಂತರ ಹೇಳಿದಾಗ ಮೋಶೆ ಎರಡು ಜಾಲಿ ಮರದ ಹಲಿಗೆಗಳನ್ನು ತಗೊಂಡು ಹೋದಾಗ ಆ ಹತ್ತು ಕಟ್ಟಳೆಗಳನ್ನು ಆತನು ಮೊದಲಿನಂತೆಯೇ ಬರೆದನು. ಅಂದರೆ ಮಂಜೂಷವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಸ್ಪಷ್ಟವಾಗಿ ನಮಗೆ ತಿಳಿಸ್ತದೆ, ಮಂಜೂಷ ಅಂದರೆ ದೇವರ ಹತ್ತು ಆಜ್ಞೆಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆಹೋವನು ಆ ಹಲಿಗೆಗಳನ್ನು ನನ್ನ ವಶಕ್ಕೆ ಕೊಟ್ಟ ನಂತರ ನಾನು ಬೆಟ್ಟದಿಂದ ಇಳಿದು ಬಂದು ನನ್ನಿಂದ ಸಿದ್ಧವಾಗಿದ್ದ ಮಂಜೂಷದಲ್ಲಿ ಆತನ ಅಪ್ಪಣೆಯ ಮೇರೆ ಅವುಗಳನ್ನು ಇಟ್ಟೆನು. ಅವು ಇಂದಿನವರೆಗೂ ಅದರಲ್ಲೇ ಇವೆ. ಇದು ಆಗ ಬರೆದಂಥದ್ದು ಎಷ್ಟೋ ಸಾವಿರ ವರ್ಷಗಳ ಹಿಂದೆ. ಹಾಗೆ ಇವತ್ತು ಹತ್ತು ಆಜ್ಞೆಗಳನ್ನು ದೇವರು ಏನು ಮಾಡಿದರು? ಜಾಲಿ ಮರದ ಹಲಿಗೆಯಲ್ಲಿ ಬರೆದು ಮೋಶೆ ಕೊಟ್ಟರು. ವಾಪಸ್ಸು ತಗೊಬಂದು ಮೋಶೆ ಅದನ್ನು ಏನು ಮಾಡಿದಾನೆ? ಅಲ್ಲಿ ಇಟ್ಟನು. ಎಲ್ಲಿಂದರೆ ಜೆರುಸಲೇಮಿನ ದೇವಾಲಯದಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಹತ್ತು ದಶಾಜ್ಞೆಗಳು, ಮಂಜೂಷ ಪ್ರಸನ್ನತೆ. ದೇವರ ಹತ್ತು ಆಜ್ಞೆಗಳು ಎಲ್ಲಿವೆಯೋ, ಯಾರ ಹೃದಯದಲ್ಲಿ ಮತ್ತು ಮನಸ್ಸಿನಲ್ಲಿ ಬರೆದಿದೆಯೋ, ಅದನ್ನು ಯಾರು ಧ್ಯಾನಿಸಿ ನಡೆಯುತ್ತಾರೋ ಅವರಲ್ಲಿ ದೇವರ ಪ್ರಸನ್ನತೆ ಇರುತ್ತದೆ. ಅವರು ಎಂದಿಗೂ ದೇವರನ್ನು ಬಿಟ್ಟು ಹೋಗುವುದಿಲ್ಲ. ಅಗ್ನಿಸ್ತಂಭ ಮೇಘಸ್ತಂಭವಾಗಿ ಇಸ್ರಾಯೇಲರನ್ನು ನಡೆಸಿದ ಹಾಗೆಯೂ ಅದೇ ದೇವರು ಇವತ್ತು ಅಂಥವರನ್ನು ಕೂಡ ನಡೆಸ್ತಾರೆ. ಹತ್ತು ದಶಾಜ್ಞೆಗಳನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಅದನ್ನು ಬಿಟ್ಟು ದೇವರ ಮಾತಿಗೆ ವಿಧೇಯರಾಗಿ ಯಾರು ಜೀವಿಸ್ತಾರೋ, ಹತ್ತು ಆಜ್ಞೆಗಳಿಗೆ ಯಾರು ವಿಧೇಯರಾಗಿದ್ದಾರೋ, ಮೋಶೆ ಧರ್ಮಶಾಸ್ತ್ರವನ್ನಾಗಲಿ, ಪ್ರವಾದಿಗಳ ಪ್ರವಚನಗಳಾಗಲಿ, ಹೊಸ ಒಡಂಬಡಿಕೆ ವಾಕ್ಯಗಳನ್ನಾಗಲಿ, ಅದಕ್ಕೆ ಯಾರು ವಿಧೇಯರಾಗಿ ಸರಿಯಾಗಿ ಜೀವಿಸ್ತಾರೋ ಅವರಲ್ಲಿ ದೇವರ ಪ್ರಸನ್ನತೆ ಇದೆ. ಅವರ ನಡೆ, ನುಡಿ, ಕ್ರಿಯೆ, ಬೋಧನಾ ವಾಕ್ಯಗಳನ್ನು ಕೇಳಿ ತಿಳಿದುಕೊಳ್ಳಬೇಕು. ಇವರಲ್ಲಿ ದೇವರು ಕಾರ್ಯ ಮಾಡ್ತಾ ಇದ್ದಾರೆ, ಇವರಲ್ಲಿ ದೇವರ ಪ್ರಸನ್ನತೆ ಇದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಸಹೋದರ ಸಹೋದರಿಯರೇ, ಹೀಗೆ ಇವತ್ತಿನ ಸಂದೇಶವು ಕೂಡ ದೇವರ ಪ್ರಸನ್ನತೆ ಯಾವುದೆಂಬುದನ್ನು ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ಇವತ್ತಿನ ಸಂದೇಶ ಭಾಗವನ್ನು ನನ್ನ ಸಹೋದರ ಸಹೋದರಿಯರಿಗೆ ಬಿಡಿ ಬಿಡಿಯಾಗಿ ತಿಳಿಸಲು ನೀವು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ತಪ್ಪಿ ಹೋಗಿದ್ದರೆ ಅದನ್ನು ಸರಿಪಡಿಸಿಕೊಂಡು ಅದಕ್ಕೆ ಇನ್ನು ಮುಂದೆ ಹತ್ತು ನಿಮ್ಮ ಮಂಜೂಷಕ್ಕೆ ಹತ್ತು ದಶಾಜ್ಞೆಗಳಿಗೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಹೊಂದಿಕೊಳ್ಳುವ ಹಾಗೆ ಹಾಗೆ ಅನೇಕರಿಗೆ ಅವರು ಇದರ ಬಗ್ಗೆ ತಿಳಿಸಿ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರಲ್ಲಿ ನೀವು ಕಾರ್ಯ ಮಾಡಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನೀವು ಮಾಡಿದಂಥ, ಮಾಡುತ್ತಿರುವ, ಇನ್ನು ಮುಂದೆ ಮಾಡುವ ಎಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರಿಗೆ ನಿಮಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.